1 kg ಹಿಟ್ಟಿನಲ್ಲಿ ಪರ್ಫೆಕ್ಟಾಗಿ ಮನೆಯಲ್ಲೇ ತಂದೂರಿ ರೋಟಿ ಯಾವ ರೀತಿ ಮಾಡೋದಂತ ತೋರಿಸ್ತಿದ್ದೀನಿ. ಏನು ದೊಡ್ಡ ಕೆಲಸನೇ ಅಲ್ಲ. ಅರ್ಧ kg ಆಗುವಷ್ಟು ಗೋಧಿ ಹಿಟ್ಟು ತೊಗೊಂಡಿದ್ದೀನಿ, ಅರ್ಧ kg ಆಗುವಷ್ಟು ಮೈದಾ ಹಿಟ್ಟು, ಒಂದು 2 ಚಮಚ ಸಕ್ಕರೆ, ರುಚಿಗೆ ತಕ್ಕಷ್ಟು ಉಪ್ಪು, ಒಂದು 2 ಚಮಚ ಬೇಕಿಂಗ್ ಪೌಡರ್ ಹಾಕಬೇಕಾಗುತ್ತೆ. ಎಲ್ಲ ಸಾಮಗ್ರಿ ಮಿಸ್ ಮಾಡದೆ ಹಾಕಬೇಕಿದ್ರಲ್ಲಿ, ಮತ್ತು ಹೆಚ್ಚು ಕಡಿಮೆ ಮಾಡಬಾರ್ದು. ಒಂದು ಅರ್ಧ ಚಮಚ ಆಗುವಷ್ಟು ಅಡುಗೆ ಸೋಡಾ ಹಾಕ್ತಿದ್ದೀನಿ, ಒಂದು 2 ಚಮಚ ತುಪ್ಪ ಹಾಕ್ಕೊತಿದ್ದೀನಿ. ಇವಾಗ ಇಷ್ಟು ಸಾಮಗ್ರಿ ಆದರೆ ಸಾಕು. ಮೊದಲಿಗೆ ಈ ಎಲ್ಲ ಸಾಮಗ್ರಿ ಮಿಕ್ಸ್ ಮಾಡ್ಕೊಂಡು ತೊಗೋಬೇಕು. ಮಿಕ್ಸ್ ಮಾಡ್ಕೊಂಡು ಆದಮೇಲೆ ಇದಕ್ಕೆ 1 kg ಹಿಟ್ಟಿಗೆ 1 ಗ್ಲಾಸ್ ಆಗುವಷ್ಟು ಮೊಸರನ್ನ ಹಾಕೋಬೇಕಾಗುತ್ತೆ. ಮೊಸರು ಜಾಸ್ತಿ ತಣ್ಣಗಿರಬಾರ್ದು, ನಾರ್ಮಲ್ ಟೆಂಪ್ರೇಚರ್ನಲ್ಲಿ ಇರಬೇಕು ಮೊಸರು. ಇವಾಗ ಉಗುರು ಬೆಚ್ಚಗಿನ ನೀರಿನಲ್ಲಿ ಹಿಟ್ಟನ್ನ ನಾದ್ಕೋಬೇಕಾಗುತ್ತೆ. ನಾರ್ಮಲಾಗಿ ಚಪಾತಿಗೆ ಹಿಟ್ಟು ಯಾವ ರೀತಿ ನಾದ್ಕೊತೀವಲ್ಲ ಅದೇ ರೀತಿ ನಾದ್ಕೋಬೇಕು. ನಾದಿದ ಮೇಲೆ ಇದಕ್ಕೆ ಬಿಸಿಯಾಗಿರುವಂತಹ ಜಾಗಕ್ಕೆ ಒಂದು 2 ಗಂಟೆ ಹಾಗೆಯೇ ಬಿಡಬೇಕಾಗುತ್ತೆ. ಒಂದು ಬೆಡ್ಶೀಟ್ನ ಹಾಕಿ ಮೇಲೆ ಬಿಸಿಯಾಗಿರುತ್ತೆ ಹಿಟ್ಟು. 2 ಗಂಟೆ ಆದಮೇಲೆ ನಿಮಗೆ ತಂದೂರಿ ರೋಟಿ ಮಾಡಿ ತೋರಿಸ್ತಿದ್ದೀನಿ. ಇಲ್ಲಿ ನಾನು ಗೋಧಿ ಹಿಟ್ಟು ಹಚ್ಕೊಂಡೆ ಲಟ್ಟಿಸ್ಕೊತಿದ್ದೀನಿ. ಪೂರಿ ಸೈಜಿಂದ ಆಗುವಷ್ಟು ಸ್ವಲ್ಪ ದಪ್ಪನೇ ಇರಬೇಕು. ಮತ್ತು ನೀರು ಹಚ್ತಿದ್ದೀನಿ. ಇಲ್ಲಿ ನೀರನ್ನ ಸರಿಯಾಗಿ ಹಚ್ಚಬೇಕು. ನೀರು ಹಚ್ಚಿ ಮೈ ಇಲ್ಲಿ ಹಂಚಿನಲ್ಲಿ ಕೆಳಗಡೆ ಆಗಬೇಕು. ಮತ್ತು ರೊಟ್ಟಿ ಹಾಕಿದ ಮೇಲೆ ಕೈಲಿಂದ ಒಂದು ಸ್ವಲ್ಪ ನೀವು ಒತ್ತಬೇಕಾಗುತ್ತೆ. ಈ ರೀತಿ ಬಬಲ್ಸ್ ಬರುತ್ತೆ. ಈ ರೀತಿ ಬಬಲ್ಸ್ ಬಂದಾದಮೇಲೆ ಇದನ್ನೇ ಈ ರೀತಿ ಉಲ್ಟಾ ಹಿಡಿದು ಬೇಯಿಸ್ಕೋಬೇಕು ನೋಡಿ ಈ ರೀತಿ. ಮತ್ತು ಇಲ್ಲಿ ನಿಮಗೆ ಒಂದು ಕಿವಿ ಮಾತು, ಇದರಲ್ಲಿ ಎಲ್ಲ ಸಾಮಗ್ರಿ ಮಿಸ್ ಮಾಡದೆ ಹಾಕಬೇಕು ಮತ್ತು ಹೆಚ್ಚು ಕಡಿಮೆ ಮಾಡಬಾರ್ದು. ಸೊ ಇಲ್ಲಿ ತಯಾರಾದಮೇಲೆ ಇದಕ್ಕೆ ನಾನು ತುಪ್ಪ ಹಚ್ತಿದ್ದೀನಿ. ಇಲ್ಲಿ ಬಟರ್ ಕೂಡ ಹಚ್ಬೋದು. ತುಪ್ಪ ಅಥವಾ ಬಟರ್ ಇಷ್ಟ ಇಲ್ಲ ಅಂದರೆ ಹಾಗೆ ಕೂಡ ಈ ರೊಟ್ಟಿನ ನೀವು ಬಳಸ್ಕೋಬೋದು. ನೋಡಿ ಎಷ್ಟು ಈಸಿಯಾಗಿ ಮಾಡ್ಕೋಬೋದಲ್ವ, ಪರ್ಫೆಕ್ಟಾಗಿ ಬಂದಿದೆ ನಮ್ಮ ತಂದೂರಿ ರೋಟಿ. Thank you so much ಎಲ್ರಿಗೂ.